ರಾತ್ರಿ ಊಟ ಲೇಟಾದಷ್ಟು ವೆಯ್ಟ್ ಗೇನ್ ಆಗ್ತಾರೆ. ಕಾರಣ ಇಷ್ಟೇ, ತಡರಾತ್ರಿ ಊಟದಿಂದ ಏನು ಉತ್ಪತ್ತಿ ಆಗುತ್ತೆ ಗ್ಲೂಕೋಸ್ ಅಂಶ, ಅದನ್ನು ಖರ್ಚು ಮಾಡೋಕ್ಕೆ ಅವಕಾಶ ಇರೋಲ್ಲ. ಆದರೆ ಸಂಜೆ 7, 7:30ಗೆ ಊಟ ಮಾಡಿ ಅದರಿಂದ ಉತ್ಪತ್ತಿ ಆಗೋ ಗ್ಲೂಕೋಸು ಖರ್ಚು ಮಾಡೋದಕ್ಕೆ ನಮಗೊಂದು 3 ಅವರ್ಸ್ ಟೈಮ್ ಇರುತ್ತೆ. ಆ ಒಂದು ಟೈಮಲ್ಲಿ ಮಾತಾಡ್ತಾ ಇರ್ತೀವಿ, ಕೇಳಿಸ್ಕೊತಾ ಇರ್ತೀವಿ, ಟಿವಿ ನೋಡ್ತಾ ಇರ್ತೀವಿ, ಸಣ್ಣ ಪುಟ್ಟ ಓಡಾಡ್ತಾ ಇರ್ತೀವಿ. ಹೀಗಾಗಿ ಉತ್ಪತ್ತಿ ಆಗೋ ಗ್ಲೂಕೋಸ್ ಬಹುತೇಕ ಖರ್ಚಾಗೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಆದರೆ ತಡರಾತ್ರಿ ಊಟದಿಂದ ಉತ್ಪತ್ತಿಯಾಗೋ ಗ್ಲೂಕೋಸು ಖರ್ಚು ಮಾಡೋಕ್ಕೆ ನಮ್ಗೆ ಅವಕಾಶ ಇಲ್ಲದೆ ಇರೋದ್ರಿಂದ, ನಿದ್ದೆಯಲ್ಲೂ 7-8 ಕಾಲ ನಾವು ರೆಸ್ಟಲ್ಲಿರೋದ್ರಿಂದ ಹೀಗೆ ಈ ಟೈಮಲ್ಲಿ ಉತ್ಪತ್ತಿ ಆಗೋ ಗ್ಲೂಕೋಸ್ ಅಂಶ ಖರ್ಚಾಗಲ್ಲ. ಹೀಗಾಗಿ ಖರ್ಚಾಗದೇ ಇರೋ ಗ್ಲೂಕೋಸ್ ಎಲ್ಲ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ. ಮನುಷ್ಯನ ಪರಿಸ್ಥಿತಿ ಯಾವ ಥರ ಇದೆ ಅಂತಂದರೆ, ಕಾರ್ಬೋಹೈಡ್ರೇಟ್ಸಿಂದ ಉತ್ಪತ್ತಿ ಆಗ್ತಾ ಇರೋ ಗ್ಲೂಕೋಸೇ ಖರ್ಚು ಮಾಡೋಕ್ಕೆ ಟೈಮ್ ಇಲ್ಲದೆ ಇರೋವಾಗ, ಕೆಲಸ ಇಲ್ಲದೆ ಇರೋವಾಗ, ಇನ್ನು ಆಹಾರದಲ್ಲಿ ಸೇರೋ ಕೊಬ್ಬಿನ ಅಂಶ ಸಹಜವಾಗಿ ವೆಯ್ಟ್ ಗೈನ್ ಆಗ್ತಾ ಹೋಗ್ತಾರೆ. ಹೀಗಾಗಿ ಲೇಟ್ ಈಟಿಂಗ್, ಯಾರೆಲ್ಲ ತಡರಾತ್ರಿ ಊಟ ಮಾಡ್ತಾರೆ ಅವರೆಲ್ಲ ವೆಯ್ಟ್ ಗೈನ್ ಆಗ್ತಾರೆ.